ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ತೋರಳಿ, ಇದು ತೋರಳಿ, ನಾವು ತೋರಳಿ ಮೊಳಗೆ ಯಾವ ಸಂರಕ್ಷಣೆಗೆ ಹೋಗ್ತಾ ಇದ್ದೀನಿ. ಇದು ಕುದೇರ್ ಪಕ್ಕ ಇರೋದು. ಕೆಲವ್ರಿಗೆ ಗೊತ್ತಿಲ್ಲ ತೋರಳಿ ಮೊಳೆ ಎಲ್ಲಿದೆ ಅಂತ. ತೋರಳಿ ಮೊಳೆಯಲ್ಲಿ ಹೋಗ್ಬಿಟ್ಟು ನೋಡೋಣ, ಅದು ಯಾವ ಎಲ್ಲಿದೆ ಅಂತ ಹೋಗಿ ನೋಡ್ಬಿಟ್ಟು ಸಂರಕ್ಷಣೆ ಮಾಡೋಣ. ಇನ್ನೊಂದು ಸ್ವಲ್ಪ ದೂರ ಐತೆ, ಬನ್ನಿ ನಮ್ಮ ಜೊತೆ. ಇವತ್ತು ನೋಡಿದ್ದೆ ನೀವು?
ಇವ ಒಂದರ ಮುಖ.
ಅದು ಬಂದು ತುಂಬಾ ದಿವಸ ಆಗೈತೆ, ಅದು ನೋಡಿಲ್ಲ ಅಷ್ಟೇ.
ಇವತ್ತೇನು ನೋಡಿರೋದು? ಎಲಿಗಳು ಎಲಿಗಳು ಈ ಕಡೆ
ಗುರು ಕೊಡಿ, ಅದ ಹಾಕೊಂಡು ಕೊಡಿ.
ಯಾವ ಅಮ್ಮಿ ಕೆಡ್ಕೋಬೇಕಿದೆ ಟಾಚ.
ಹಾ, ಬತ್ತಾದ ನೋಡ್ತಾವ್ರ ಅವ್ರುವ.
ಹೋಗಲ್ತಾನೆ ಅಲ್ಗೆ ಮತ್ತೆ ರಿಟರ್ನ್ ಇತ್ತಾಗೆ ಬರ್ಬೇಕು.
ಈಗ ಇಲ್ಲಿ ಬಂದಿಲ್ಗ ಚೆಕ್ ಮಾಡು, ನೀನ್ ಮಾಡ್ಬೇಡ.
ಅವ್ರಿ ಐತ ಇಲ್ಲಿ ಬರ್ತದ ಇಲ್ಲಿ. ಸೀಟು ಸೀಟು
ಇತ್ತ ಬಾ ನೀನು. ಏಯ್ ಯಾಕತ್ರ ಬಾ ಇತ್ತಾಗ.
ನೋಡಲ್ಲೇ ನೋಡಲ್ಲೇ ಅಲ್ಲಿ ಅಲ್ಲೇ ಅಲ್ಲೇ ನೀವು ಸಿಕ್ಕಾಗ್ತಾ ಇರೋದು.
ಅವ ಆಚೆ ಹೋಗು.
ಮುಂದೆ ಹಾ ಮುಂದೆ ಬರ. ಏ ಹಿಂದಕ್ಕೆ ಬನ್ನಿ ನೀವೆಲ್ಲ. ಇರಿ ಇರಿ. ಅಲ್ಲೇ ಅಲ್ಲಿ ಅಲ್ಲೇ. ಹ್ಮ್ ನಡೀರಿ, ಇಷ್ಟ್
ಈಚೆ ಬಾ.
ಕೊತ್ತಿ ಕೊತ್ತಿನ
ಈ ಕಡೆ, ಈ ಕಡೆ.
ಕೊತ್ತಿ ಇಟ್ಬಿಡಿ ಸೈಡ್.
ಬಂದೇಳಿ.
ಅಟ್ಟಿ ಅಟ್ಟಿ ಕೊತ್ತಿ ಕಟ್ಟುಬಿಡಿ ಅಟ್ಟಿ ಈಚೆಗೆ.
ಕೊತ್ತಿ ಕೊತ್ತಿನ
ಹೋಗು.
ಬಿಡಿ ಬಿಡಿ, ನಾ ಇಟ್ಕತ್ತೆ ಬಿಡಿ.
ಅದೇನೋ ಬರ್ಲ ಕೊತ್ತಿ ಬರ್ಲಕ್ಕ ಬಿಡಿ. ಕೊತ್ತಿನ.
ಏ.
ಕೊಚ್ಚಿ ಅಟಿನ ಕೊಚ್ಚಿ.
ಏಟಾಗದ ಗುರು?
ನಾಗರಾವು ನಾಗರಾವು
ಮಾತಾಡಲ್ಲ.
ಇದು ಎತ್ತ ಬಂತು ಕುಮಾರೇ.
ಅಲ್ಲಿ ಹೊಟ್ಟೆ ಮೇಲೆ ಏನೋ ಗಾಯ ಆಗತ್ತೆ. ಹೊಟ್ಟೆ ಮೇಲೆ ಏ ಅದೇ ಕವಲ್ಲಿ ಮ್ಯಾಲ್ಗಡೆ ನೋಡಲ್ಲಿ ನೋಡಲ್ಲಿ ಎತ್ತ ಅಲ್ಲಿ ಎತ್ತ ನೋಡಕ
ನಾಗರಾವ್ ಅಲ್ಲಿ ನಾಗರಾವು. ಏ ಅಲ್ಲಿ ತಡೆ ಎತ್ತ ನಾಗರಾವು ನಾಗರಾವಿ ಮಸೂನ್ ಪದಾದಿ ಮಸೂನ್ ಪದ.
ನೋಡಲ್ಲಿ ನೋಡಲ್ಲಿ ನೋಡ್ದೆ
ಹಾ ಮಸೂನ್ ಪದಾದಿ. ಹ್ಮ್
ಅಲ್ಲಿ ಹೊಟ್ಟೆ ಮೇಲೆ ಮ್ಯಾಲೆ ಕತ್ತವು
ನೋಡದಿ
ಅವ್ರೆ
ನಾಗರಾವಿ
ಅರೇ ಕಣೆ ಎಡ ಎತ್ತ ಎಲ್ಲಾರು ಎತ್ತುತ್ತೆ ಒಂದ್ ಸ್ವಲ್ಪ
ನಾಗರಾವಿ ಯಾಕಪ್ಪ ಕುಮಾರ ನಾಗರೇ ಕೊಚ್ಚು ತಗೊಳ್ಳ ಕೊಚ್ಚು ಕಚ್ಚಿ ಕಚ್ಚಿ ಕೊಚ್ಚು ಬಿಡಕ
ಅದ ತವಲ್ಲಿ ಬಸನ್ ಪದ ಅಲ್ಲಿ. ನಿಮ್ ಕೊಚ್ಚಲ್ವಪ್ಪ
ಕಚ್ಚಲ.
ತಕೊಂಡೋಗಿ.
ಕೈ ತೊಳ್ಕೊಂಡು ನೀರು. ಹ್ಮ್. ಸರ್, ಕೈ ತೊಳ್ಕೊಂಡು ನೀರು.
ಕಡಲೆ ಐತೆ ಬಿಡು ತಾಯಿ.
ನಾಗರಾವಲ್ವ ನಾಗರಾವಿ ನಾಗರಾವಿ ಅದು.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಸಂರಕ್ಷಣೆ ಮಾಡಿದ ಹಾವುಗಳನ್ನು ಇವತ್ತು ಫಾರೆಸ್ಟ್ ನೇಚರ್ಗೆ ಬಿಡ್ತಾ ಇದ್ದೀನಿ. ಅದು ಎಷ್ಟಾಗಿದೆ ಅಂದರೆ ಇವತ್ತು ಐದಾಗಿದೆ. ಐದಾವನ್ನು ಇವತ್ತು ಫಾರೆಸ್ಟ್ ನೇಚರ್ಗೆ ಬಿಡ್ತಾ ಇದ್ದೀನಿ ನೋಡಿ. ಒಂದೈತೆ ನಾಗರಾವ್ ಇದುವೆ, ಇದು ನಾಗರವೇ, ಹಂಗೆ ಇದು ನಾಗರವೇ ಫ್ರೆಂಡ್ ಇದುವೆ. ಒಂದು ಮಾತ್ರ ನೀರಾವಿದೆ, ಅದು ಚಿಕ್ಕದು ಪುಟಾಣಿ ಹಾವು ಇದು.
ಹ್ಮ್.
ಎಲ್ಲ ನಾಗರವೇ ಫ್ರೆಂಡ್ ಇದು. ಆದ್ರೆ ಒಂದು ಮಾತ್ರ ಪಾಪ ನೀರಾವಿದೆ. ನೀರಾವ್ ಫಸ್ಟ್ ನೀರಿಗೆ ಬಿಟ್ಬಿಡೋಣ ಬನ್ನಿ. ಪುಟ್ ಚಿಕ್ಕದು ಇದು ನೋಡಿ, ಎಷ್ಟು ಪುಟಾಣಿ ಐತೆ, ಎಷ್ಟು ಬೇಗ ಹೋಗುತ್ತೆ ಅದು ನೀರಿಗೆ. ಆ ಉಂಟಾಯ್ತು, ತುಂಬಾ ಖುಷಿಯಿಂದ ಹೋಗಿದೆ ಫ್ರೆಂಡ್ ಇದು. ಇದಕ್ಕೆ ನಾಗರಾವ್ ಇದಕ್ಕೆ ಏಜ್ ಆಗಿ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಏಳೆಂಟು ವರ್ಷ ಆಗಿದೆ. ಇದು ಫೀಮೇಲ್ ಅನ್ಸುತ್ತೆ. ಇವಾಗ ಎಲ್ಲಾನು ಬಿಡ್ತೀನಿ ನೋಡಿ. ಅಣ್ಣವರು ತಲನ ಮೇಲ್ಕೆ ಹಾಕೊಂಡಿದ್ದಾರೆ.
ಏಯ್ ಬನ್ನಿ ನೋಡಿ, ತುಂಬ ಹೆಲ್ತಾಗಿ ತುಂಬ ಸ್ಟ್ರಾಂಗ್ ಆಗಿದೆ. ಹಂಗೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಏಳೆಂಟು ವರ್ಷ ಆಗಿದೆ ಅದಕ್ಕೆ. ಏಳೆಂಟು ವರ್ಷ ಆಗಿದೆ ಏಜ್ ಬಂದ್ಬಿಟ್ಟು. ಇವಾಗ ಈಗ ಪ್ರತಿಯೊಂದು ಅವನು ರಿಲೀಸ್ ಮಾಡೋಣ. ಕಡಿಬೇಕಲ್ಲ. ಹಾಂ ಕಟ್ಟಿದ ಫ್ರೆಂಡ್.
ಹ್ಞೂ
ಈಗ ನೆಕ್ಸ್ಟ್ ನಾವು ರಿಲೀಸ್ ಮಾಡೋಣ. ಇವಾಗ ಅದನ್ನು ಬಿಡ್ತಾ ಇದೀನಿ. ಇವಾಗ ಸ್ಟಾಪ್ ಮಾಡೋಣ ನಿಮಿಷ.
ಹ್ಞೂ
ಫ್ರೆಂಡ್, ಈಗ ಮೂರನೇ ಹಾವು ಬಿಡ್ತಾ ಇದ್ದೀನಿ. ಅದು ತುಂಬ ಹೆಲ್ತಿ ಆಗೈತೆ.
ಇದು ಸ್ಟಾಪ್ ಮಾಡಂಗೆ. ಯಾಕೆ ಇದ್ರ? ಹ್ಞೂ.
ಫ್ರೆಂಡ್, ಈಗ ಇದು ನಾಲ್ಕನೇ ಹಾವು, ಇದು ಬಿಟ್ಬಿಡೋಣ. ಇದು ಚಿಕ್ಕ ಏಜಲ್ಲಿ ಸ್ವಲ್ಪ ಚಿಕ್ಕದು ಇದು. ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಆಗೈತೆ ಅಷ್ಟೇ. ಹ್ಞೂ ಅಣ್ಣವರು ಹೋಯ್ತಿದ್ರೆ ಹೆದರ್ಕೊಂಡು, ತುಂಬ ಅವಾಜ್ ಆಗ್ತಿದ್ರು ಇವರು, ಹೆದರ್ಕೊಂಡು ಹೋಗ್ತಿದ್ರೆ ನೋಡಿ. ಇವರು ಹೋಗ್ತಿದ್ರೆ ಈಗ ಸಾಹೇಬ್ರು, ಈ ಸಾಹೇಬ್ರು ಹೋಗ್ತಿದ್ರೆ ಹೋಗ್ಲಿ.
ದೈ ಫ್ರೆಂಡ್, ಇವಾಗ ಎಲ್ಲ ಹಾವುಗಳನ್ನ ಫಾರೆಸ್ಟ್ ನೇಚರ್ ರಿಲೀಸ್ ಮಾಡಿದ್ದೀವಿ. ದಯವಿಟ್ಟು ಹಂಗೆ ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ.